ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ 10. ವೀತರಾಗ ಭಯಕ್ರೋಧ ಮನ್ಮಯ ಮಾಮುಪಾಶ್ರಿತಾಃ ಬಹವೋ ಜ್ಞಾನ ತಪಸಾ ಪೂತಾ ಮದ್ಭಾವಮಾಗತಾಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ವೀತರಾಗ ಭಯಕ್ರೋಧ, ಯಾರ ರಾಗ ಭಯ ಮತ್ತು ಕ್ರೋಧ ಸರ್ವತಾ ನಷ್ಟವಾಗಿದೆಯೋ, ಮನ್ಮಯಾಹ ಯಾರು ನನ್ನಲ್ಲಿ ಅನನ್ಯ ಪ್ರೇಮ ಪೂರ್ವಕ ಸ್ಥಿತರಾಗಿದ್ದಾರೋ, ಮಾಂ ನನ್ನ, ಉಪಾಶ್ರಿತಾಹ ಆಶ್ರಿತರಾಗಿರುವ, ಬಹವಹ ಅನೇಕ ಭಕ್ತರು, ಜ್ಞಾನ ತಪಸ ಜ್ಞಾನರೂಪ ತಪಸ್ಸಿನಿಂದ, ಪೂತಾಹ ಪವಿತ್ರರಾಗಿ, ಮದ್ಭಾವಂ ನನ್ನ ಸ್ವರೂಪವನ್ನು, ಆಗತಾಹ ಹೊಂದಿದ್ದಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾರ ರಾಗ ಭಯ ಮತ್ತು ಕ್ರೋಧ ಸರ್ವತಾ ನಷ್ಟವಾಗಿದೆಯೋ, ಯಾರು ನನ್ನಲ್ಲಿ ಅನನ್ಯ ಪ್ರೇಮಪೂರ್ವಕ ಸ್ಥಿತರಾಗಿದ್ದಾರೋ ಅಂತಹವರು ನನ್ನ ಆಶ್ರಿತರಾಗಿರುವ ಅನೇಕ ಭಕ್ತರು ಜ್ಞಾನರೂಪ ತಪಸ್ಸಿನಿಂದ ಪವಿತ್ರರಾಗಿ ನನ್ನ ಸ್ವರೂಪವನ್ನು ಹೊಂದಿದ್ದಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಆತ್ಮವಿಕಾಸದ ಮಾರ್ಗವನ್ನು ಮತ್ತು ಎಲ್ಲರೂ ಹೋಗಿ ಸೇರಬೇಕಾದ ಕೊನೆಯ ಗುರಿಯನ್ನು ಈ ಶ್ಲೋಕದಲ್ಲಿ ಸೂಚಿಸಿದೆ. ಮನಸ್ಸಿನ ಶಾಂತಿಯನ್ನು ಕದಡುವ ರಾಗವನ್ನು ಮತ್ತು ಅದರ ವಂಶಜರನ್ನು ಕೊಲ್ಲದೆ ಸಾಧಕನಿಗೆ ಪ್ರಗತಿ ಅಸಾಧ್ಯ. ಒಮ್ಮೆ ಮಾನಸಿಕ ಶಿಸ್ತನ್ನು ಗಳಿಸಿದ ಮೇಲೆ ಆತ್ಮನ ವಿಚಾರದತ್ತ ಮನಸ್ಸು ಹರಿಯುತ್ತದೆ. ಭಗವಂತನನ್ನು ಸಂಪೂರ್ಣವಾಗಿ ಆಶ್ರಯಿಸುವ ಮತ್ತು ಅವನನ್ನೇ ಭಜಿಸುವ ಮೂಲಕ ಮನಸ್ಸು ಶುದ್ಧವಾಗುತ್ತದೆ. ಈ ರೀತಿಯ ಶುದ್ಧ ಮನಸ್ಸಿನಿಂದ ಆತ್ಮಜ್ಞಾನವು ಕರತಲಾಮಲಕವಾಗುತ್ತದೆ. ಗುರುಗಳ ಸಮೀಪದಲ್ಲಿ ಧರ್ಮಗ್ರಂಥಗಳ ಅಧ್ಯಯನ, ಅನಂತರ ವೇದಾಂತ ವಿಚಾರವನ್ನು ಸ್ವತಂತ್ರವಾಗಿ ಮನನ ಮಾಡಿ ಅದರ ಅರ್ಥವನ್ನು ಗ್ರಹಿಸುವ ಪ್ರಯತ್ನ ಮತ್ತು ಕೊನೆಯದಾಗಿ ಧ್ಯಾನ, ಇವುಗಳನ್ನು ಕ್ರಮವಾಗಿ ಮಾಡಬೇಕು. ಇವು ಮೂರೂ ವಿಧಾನಗಳನ್ನು ಶಾಸ್ತ್ರದಲ್ಲಿ ಹೇಳಿರುವ ಜ್ಞಾನ ಸಾಧನಗಳು. ಕೆಲವು ವ್ಯಾಖ್ಯಾನಕಾರರು ಮೂರು ಮಾರ್ಗಗಳ ಸಮನ್ವಯವನ್ನು ಈ ಶ್ಲೋಕದಲ್ಲಿ ವ್ಯಕ್ತಪಡಿಸುತ್ತಾರೆ. ಮೊದಲನೆಯ ವಾಕ್ಯದ ಪೂರ್ವಾರ್ಧವು ಕರ್ಮಯೋಗವನ್ನು ಸೂಚಿಸುತ್ತದೆ. ಏಕೆಂದರೆ ವ್ಯಕ್ತಿಯು ಕ್ರಿಯಾತ್ಮನಾಗಿದ್ದರಷ್ಟೇ ರಾಗ, ಭಯ, ಕ್ರೋಧಗಳಿಂದ ಬಿಡುಗಡೆ ಪಡೆಯಲು ಸಾಧ್ಯ. ಉತ್ತರಾರ್ಧವು ನನ್ನನ್ನೇ ಭಜಿಸುವವರಾಗಿ ನನ್ನನ್ನೇ ಆಶ್ರಯವನ್ನು ಪಡೆದು ಎಂಬುದು ಭಕ್ತಿ ಮಾರ್ಗವನ್ನು ಸೂಚಿಸುತ್ತದೆ. ಇಲ್ಲಿ ಭಕ್ತನು ತನ್ನ ಆರಾಧ್ಯ ದೇವತೆಯನ್ನೇ ಭಜಿಸುತ್ತಾ ಆ ಭಗವಂತನಲ್ಲದೆ ಅನ್ಯಥಾ ಯಾರೂ ಇಲ್ಲ ಎಂಬ ಭಾವದಿಂದಿರುತ್ತಾನೆ.
ಜ್ಞಾನ ಮಾರ್ಗವು ಆತ್ಮನ ವಿಷಯವಾಗಿ ಮಾಡುವ ಶ್ರವಣಾದಿಗಳನ್ನು ಸೂಚಿಸುತ್ತದೆ. ಸಾಧಕನು ತೋರಿಕೆಗೆ ಬೇರೆ ಬೇರೆಯಾಗಿ ಕಾಣುವ ಮಾರ್ಗಗಳನ್ನು ಹಿಡಿದರೂ ಕಟ್ಟಕಡೆಯದಾಗಿ ಎಲ್ಲದರ ಗುರಿ ಪರಮಾತ್ಮನನ್ನು ಸೇರುವುದೇ ಎಂಬುದು ಈ ಶ್ಲೋಕದ ಸಾರಾಂಶ. ವಾಸ್ತವವಾಗಿ ಮನಸ್ಸನ್ನು ಶುದ್ಧಗೊಳಿಸುವ ವಿವಿಧ ತಂತ್ರಗಳೇ ಈ ಮೂರು ಮಾರ್ಗಗಳು. ಎಲ್ಲ ಆಧ್ಯಾತ್ಮಿಕ ಮಾರ್ಗಗಳು ಮನಸ್ಸನ್ನು ಶುದ್ಧಗೊಳಿಸುವ ಪ್ರಯತ್ನಗಳೇ. ಅರ್ಥಾತ್ ಮನಸ್ಸನ್ನು ಸ್ಥಿರಗೊಳಿಸುವುದು ಮತ್ತು ಅದು ಏಕಾಗ್ರತೆ ಪಡೆಯುವಂತೆ ಮಾಡುವುದು. ನಮ್ಮಲ್ಲಿ ಕೆಲವರು ಶರೀರಕ್ಕೆ ಹೆಚ್ಚಿನ ಬೆಲೆ ಕೊಡುತ್ತಾರೆ, ಮತ್ತೆ ಕೆಲವರು ಸ್ವಭಾವತಃ ಮಾನಸಿಕ ಕ್ಷೇತ್ರಗಳಲ್ಲೇ ಜೀವಿಸುತ್ತಾರೆ, ಇನ್ನೂ ಕೆಲವರು ಬುದ್ಧಿಯ ವಿಚಾರ ಕ್ಷೇತ್ರದಲ್ಲಿ ಇರುತ್ತಾರೆ. ಈ ಮೂರೂ ಬಗೆಯ ಸಾಧಕರಿಗೆ ಒಂದೇ ಮಾರ್ಗವನ್ನು ಸೂಚಿಸಿದರೆ ಆ ವಿಧಾನವು ಸಾರ್ವತ್ರಿಕವಾಗಿ ಎಲ್ಲರಿಗೂ ಒಪ್ಪಿಗೆಯಾಗಲಿಕ್ಕಲ್ಲ. ಸಾಧಕರು ಯಾವ ಮಾರ್ಗವನ್ನೇ ಅನುಸರಿಸಲಿ, ಅವರು ಯಾವ ಗುಂಪಿಗಾದರೂ ಸೇರಿರಲಿ, ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಸಾಧಿಸಿದಾಗ, ಆತ್ಮ ಸಾಕ್ಷಾತ್ಕಾರವಾದಾಗ, ಜ್ಞಾನ ಬೆಳಕನ್ನು ಕಂಡಾಗ ಆ ಗಳಿಗೆಯಲ್ಲಿ ಅವರೆಲ್ಲರಿಗೂ ಅನುಭವ ಒಂದೇ. ಭಗವಂತನು ಕೆಲವರಿಗೆ ಮಾತ್ರ ಮುಕ್ತಿ ಕೊಡುವುದೇಕೆ? ಅವನಲ್ಲೂ ತಾರತಮ್ಯವಿದೆಯೇ ಎಂಬ ಪ್ರಶ್ನೆಗೆ ಮುಂದಿನ ಶ್ಲೋಕದಲ್ಲಿ ಪರಮಾತ್ಮನು ಉತ್ತರಿಸುತ್ತಾನೆ.